ಫ್ರೆಂಡ್ಸ್, ಊಟ ಮಾಡೋಣ ಬನ್ನಿ. ಬಿಸಿ ಬಿಸಿ ಅನ್ನ, ಕಡಲೆ ಕಾಳು ಮಸಾಲೆ ಸಾಂಬಾರು ತುಂಬ. ಫ್ರೆಂಡ್ಸ್, ನಾಳೆ ಎಲ್ಲ ಹೋಗೋಕ್ಕೆ ಬಟ್ಟೆ ಎಲ್ಲ ಪ್ಯಾಕಿಂಗ್ ಮಾಡಿದ್ದಾರೆ ಇಲ್ಲಿ ನೋಡಿ. ಕೊಂಡವಳೆ ಹೋಗ್ತಾರೆ ನಾವು ದೇವಸ್ಥಾನಕ್ಕೆ.
ಇಲ್ಲಿ ಇಲ್ಲಿ ಹಿಂಗ್ ಮಾಡಬೇಕು.
ಒಂದು ಫ್ರೆಂಡ್ಸ್,
ಇದು ನಂಗೆ
ಇದು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ಇವತ್ತು ಫಸ್ಟ್ ಸ್ಟಾರ್ಟಿಂಗೇ ಸ್ವೀಟ್ ಮಾಡ್ತಾ ಇದ್ದೀನಿ. ಇದು ಮಕ್ಕಳು ಮಧ್ಯಾಹ್ನ ಬರೋಷ್ಟೊತ್ತಿಗೆ ಸ್ವೀಟ್ ಮಾಡಿಕ್ಕಣ ಅಂದ್ಬಿಟ್ಟು ನಾನು ಗೋಧಿ ಹಸಿಟ್ಟಿಂದ ಮಾಡ್ತಾಯಿದ್ದೀನಿ. ಇದು ಫಸ್ಟೇ ಸಕ್ಕರೆ ಪಾಕನ ಮಾಡಿ ಸೈಡ್ಗೆ ಇಕ್ಕೋಬೇಕು. ತುಂಬ ಈಸಿಯಾಗಿ ಮಾಡ್ಕೋಬೋದು. ನಾನು ಇನ್ಸ್ಟಾಗ್ರಾಮ್ದಲ್ಲಿ ನೋಡಿದೆ, ಅದಕ್ಕೆ ಇದು ಫಸ್ಟ್ ಒಂದು ಸರಿ ಮಾಡಿದ್ದೆ, ಆದರೆ ಮರ್ತೋಗ್ಬಿಟ್ಟಿದ್ರೆ. ತುಪ್ಪ ಇದ್ದಿದ್ದರೆ ತುಂಬ ಚೆನ್ನಾಗಿರೋದು, ಆದರೆ ತುಪ್ಪ ಇರಿಲ್ಲ. ತುಪ್ಪ ಇಲ್ಲ ಅಂದ್ರೂ ಮಾಡ್ಕೋಬೋದು. ಇದು ಸಕ್ಕರೆ ಪಾಕನ ಫಸ್ಟು ಮಾಡಿ ಎತ್ತಿಕ್ಕೋಬೇಕು. ಅಂದರೆ ಪಾಕ ಎಷ್ಟು ಬರಬೇಕು ಏನು ಅಂತೇನಿಲ್ಲ, ಸಕ್ಕರೆ ಕರಸ್ಕೊಂಡ್ರೆ ಸಾಕು. ಆಮೇಲೆ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಗೋಧಿ ಹಸಿಟ್ಟು ಒಂದು ಕಪ್ ಹಾಕ್ಕೊಂಡು ಅದು ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಅಂದರೆ ಸ್ವಲ್ಪ ಘಮ ಬರುತ್ತೆ, ಈ ಥರ ಕಲರ್ ಬರುತ್ತೆ. ಬೋ ಆ ಥರ ಹುರ್ಕೊಂಡ್ರೆ ಸಾಕು. ಆಮೇಲೆ ಹುರ್ಕೊಂಡು ಹುರ್ಕೊಂಡು ಸಕ್ಕರೆ ಪಾಕನ ಸ್ವಲ್ಪ ಸ್ವಲ್ಪ ಹಾಕ್ಕೊತ ತಿರ್ಕೋಬೇಕು. ಹಾಗೆ ಅದನ್ನು ಅದ್ರ ಅದು ಅದು ಮಿಕ್ಸ್ ಆಗಬೇಕು ಚೆನ್ನಾಗಿ. ಆ ಥರ ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು, ಒಂದೇ ಸರಿ ಹಾಕಬಾರ್ದು. ಒಂದೇ ಸರಿ ಹಾಕಿದ್ರೆ ಗಂಟು ಕಟ್ಟಿಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಈ ಥರ ಆಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ಏಲಕ್ಕಿ ಪೌಡ್ರು ಇದ್ದರೆ ಹಾಕ್ಕೋಬೋದು, ಮತ್ತು ತುಪ್ಪ ಇದ್ದರೆ ಹಾಕ್ಕೋಬೋದು, ತುಪ್ಪ ಇರಿಲ್ಲ. ಈ ಥರ ಪ್ಲೇಟ್ಗೆ ಹಾಕ್ಕೊಂಡು, ಪ್ಲೇಟ್ಗೆ ಸ್ವಲ್ಪ ಎಣ್ಣೆ ಉಜ್ಕೊಂಡು ಪ್ಲೇಟ್ಗೆ ಹಾಕ್ಕೊಂಡು ನೋಡಿ ಈ ಥರ ಬಗ್ಸ್ಕೊಂಡು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಈ ಥರ ನೋಡಿ ಕಟ್ ಮಾಡಿಕೊಂಡು ಪೀಸ್ ಎಲ್ಲ ಕಟ್ ಮಾಡಿಕೊಂಡು ಈ ಥರ ಇಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕೇಳಿದಾಗೆಲ್ಲ ಒಂದೊಂದು ಕೊಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ಈಸಿಯಾಗಾಯಿತು, ಹತ್ತು ನಿಮಿಷ ಆಯ್ತು ಅಷ್ಟೇ, ಜಾಸ್ತಿ ಹೊತ್ತು ಏನು ಹಿಡಿಯಲ್ಲ. ಎರಡು ನಿಮಿಷದಲ್ಲಿ ಸಕ್ಕರೆ ಪಾಕ ಮಾಡಿ ಸೈಡ್ಗೆ ಇಕ್ಕೊಂಡ್ರೆ, ಇದನ್ನ ಗೋಧಿ ಹಸಿಟ್ಟು ಹುರ್ಕೊಂಡ್ರೆ ತುಂಬ ಈಸಿ. ನೋಡಿ ಈ ಥರ ನಮ್ಮ ಮಕ್ಕಳು ಬರೋಷ್ಟೊತ್ತಿಗೆ ಮಾಡಿಕ್ಕಣ ಅಂದ್ಬಿಟ್ಟು ಇಷ್ಟಪಡ್ತಾರೆ. ಬಂದಿದ ತಕ್ಷಣ ಕೇಳ್ತಾರೆ ಏನನ್ನ ಒಂದು, ಅದಕ್ಕೆ ಮಾಡಿಕ್ಕಣ ಅಂತ ಎಲ್ಲ ಮಾಡಿ ಇಕ್ಕೊಂಡೆ. ಅನ್ನ ಎಲ್ಲ ಮಾಡಿಕ್ಕಿದೆ. ರಾತ್ರಿ ಸಾರಿತ್ತು, ಕಡಲೆಕಾಳು ಮಸಾಲೆ ಸಾಂಬಾರು.
ಫ್ರೆಂಡ್ಸ್, ಊಟ ಮಾಡೋಣ ಬನ್ನಿ. ಬಿಸಿ ಬಿಸಿ ಅನ್ನ, ಕಡಲೆಕಾಳು ಮಸಾಲೆ ಸಾಂಬಾರು ತುಂಬ ಚೆನ್ನಾಗಿದೆ ಬಿಸಿ ಅನ್ನಕ್ಕೆ ಮಾತ್ರ.
ಇವಾಗ ಮಾಡಿದ್ದಲ್ಲ, ಮಧ್ಯಾಹ್ನ ಮಾಡಿದ್ದು, ಅಯ್ಯೋ ರಾತ್ರಿ ಮಾಡಿದ್ದು, ಸಾರಿ. ರಾತ್ರಿ ಮಾಡಿ ಒನ್ ಟೈಮ್ ಚಪಾತಿ ತಿಂದ್ರಷ್ಟೇ, ಸಾರೆಲ್ಲ ಆಮೇಲೆ ಹಾಗೆ ಎತ್ತಿಕ್ಕಿದೆ. ಮಕ್ಕಳು ಬಂದು ಊಟ ಎಲ್ಲ ಮಾಡಿದ್ರು ನೋಡಿ. ನಮ್ಮ ಯಜಮಾನ್ರು ಮಕ್ಕಳು ಬರ್ತಾರೆ ಅಂತಲೇ ಕೂಲ್ ಡ್ರಿಂಕ್ಸ್ ಎಲ್ಲ ಫ್ರಿಜ್ಜಲ್ಲಿ ತಂದಿಕ್ಕಿದ್ರು. ಟಾ ಕಾರ್ಟೂನ್ ಮಾತ್ರ ಹಾಕಿರ್ತಾರೆ ಬಂದಿದ ತಕ್ಷಣ ಟಿ ವಿಯಲ್ಲಿ, ಬೇರೆ ಇನ್ನೇನು ಹಾಕಿರಲ್ಲ. ಇವರು ಜ್ಯೂಸು ಅಪ್ಪ ಏನು ತಂದಿರ್ತಾರೆ ಅಂತ ನೋಡ್ತಾ ಇರ್ತಾಳೆ ಇವಳು. ಫ್ರೆಂಡ್ಸ್, ನಾಳೆ ಎಲ್ಲ ಹೋಗೋಕ್ಕೆ ಬಟ್ಟೆ ಎಲ್ಲ ಪ್ಯಾಕಿಂಗ್ ಮಾಡಿದ್ದಾರೆ ಇಲ್ಲಿ ನೋಡಿ. ಬಟ್ಟೆ ಎಲ್ಲ ಪ್ಯಾಕಿಂಗ್ ಆಗಿದೆ. ಮತ್ತು ಮೇಕಪ್ ಸೆಟ್ ಪ್ಯಾಕಿಂಗ್ ಮಾಡ್ತಾವ್ರೆ ನೋಡಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇಲ್ಲಿ
ಮೇಕಪ್ ಸೆಟ್ಗಳು ನಾನು ಲಿಪ್ಸ್ಟಿಕ್ ಎತ್ಕೊಂಡವಳೆ, ಹೋಗ್ತಾರೆ ನಾವು ದೇವಸ್ಥಾನಕ್ಕೆ.
ಇಲ್ಲಿ ಇಲ್ಲಿ ಹಿಂಗೆ ಮಾಡಬೇಕು ನೋಡಿ, ಶೇಡಿ ಕಲರ್ ಬರುತ್ತೆ ನೋಡಿ.
ಹ್ಞೂ ಸ್ಟಿಕ್ಕರ್ ಅಂತೆ, ಐಲೈನರು,
ಸ್ಟೈಲ್ಸ್ಗೆ
ಪಿನ್ನ. ಇದು ನನಗೆ ಮಾತ್ರ ಸ್ಯಾರಿ ಪಿನ್ ಬೇಕು ಅಂತ ಎತ್ತಿಟ್ಕೊಂಡಿದ್ದೀನಿ.
ಸ್ಟೈಲ್ಗೆ
ಮ್ಯಾಚಿಂಗ್ ಜ್ಯುವೆಲ್ರಿ.
ಇದು ಸ್ಟೈಲ್ಗೆ ಕ್ಲಿಪ್,
ಲಿಪ್ಸ್ಟಿಕ್ ಅಂತೆ.
ಲಿಪ್ ಬಾಮ್.
ಹೆಣ್ಣು ಮಕ್ಕಳಿದ್ರೆ ನೋಡಿ ಫ್ರೆಂಡ್ಸ್ ಎಷ್ಟೊಂದು ಬೇಕು ಅಂತ ಲಿಪ್ಗಳು ನೋಡಿ.
ಇದು ಮೂರು ಜನಕ್ಕೂ ಒಂದೊಂದು ಫ್ರೆಂಡ್ಸ್.
ಇದು ನನಗೆ,
ಇದು ನನಗೆ, ಇದು ನಮ್ಮ ಮಮ್ಮಿಗೆ,
ಇದು ಇದು ಕ್ಲಿಪ್ಗಳು.
ಎಲ್ಲರಿಗೂ ಶೇರಿಂಗು. ಇದು ಟಿಕ್ ಟಿಕ್ ಕ್ಲಿಪ್ಪು,
ನಾಳೆ ಹೋಗೋಕೆ ಪ್ಯಾಕಿಂಗ್ ಇವೆಲ್ಲ.
ಟಿಕ್ ಕ್ಲಿಪ್. ಆಮೇಲೆ ಲಿಪ್ ಬಾಂಬ್ ಒಂದು, ಮತ್ತು ಲಿಪ್ಸ್ಟಿಕ್ ನಂಗೊಂದು, ಮತ್ತು ಐಲೈನರ್,
ಹ್ಞೂ
ಇದು ತೋರಿಸಿಲ್ಲ ನಿಮಗೆ ಕಲರ್ ಬೊಟ್ಟಿಗ್ಲು.
ಹ್ಞೂ ಕಲರ್ ಬೊಟ್ಟು ತೋರಿಸಿಲ್ಲ ಅಂತೆ ನೋಡಿ. ಈ ಹೆಣ್ಣು ಮಕ್ ಹ್ಞೂ ಜುಮ್ಕಾ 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 ಜುಮ್ಕಾ.
ಮ್ಯಾಚಿಂಗ್ ಜುಮ್ಕಾ. ಮತ್ತು ನನ್ನ ತಂಗಿದು ಮ್ಯಾಚಿಂಗ್ ಜುಮ್ಕಾ. ಇದು ಆಲೆ ಬಂದ್ಬಿಟ್ಟು ಜುಮ್ಕಾ ಅಲ್ಲ ಅದು. ಇದು ಅವಳ ಲಿಪ್ಸ್ಟಿಕ್.
ಬಟ್ಟೆ ಎಲ್ಲ ಪ್ಯಾಕಿಂಗ್ ಆಯಿತು, ಮೇಕಪ್ ಸೆಟ್ ಎಲ್ಲ ಪ್ಯಾಕಿಂಗ್ ಆಯಿತು, ಪಿನ್ಗಳು, ಏರ್ ಪಿನ್ಗಳು, ಕ್ಲಿಪ್ಗಳು ಎಲ್ಲ. ಇವಾಗ ಅಡುಗೆ ಮಾಡಿಲ್ಲ, ಅಡುಗೆ ಮಾಡ್ತಾ ಇದ್ದೀನಿ. ಬೇಳೆಕಾಳು ಇಕ್ಕಿದ್ದೀನಿ ಬೇಯೋಕ್ಕೆ, ತರಕಾರಿ ಸಾಂಬಾರು ಮಾಡಬೇಕು.
ಫ್ರೆಂಡ್ಸ್, ಇದೊಂದು ಮರ್ತೋಗ್ಬಿಟ್ಟೆ ಫ್ರೆಂಡ್ಸ್, ಸನ್ಸ್ಕ್ರೀನ್ ಮತ್ತು ಫೇರ್ ಆ್ಯಂಡ್ ಲವ್ಲಿ ಅದು ಎತ್ತಿಟ್ಕೊಬೇಕು.
ಸನ್ಸ್ಕ್ರೀನ್ ಅದನ್ನ ನಾಳೆ. ಫ್ರೆಂಡ್ಸ್, ತರಕಾರಿ ಎಲ್ಲ ತಗೊಂಡಿದ್ದೀನಿ, ಸಾರು ಮಾಡಬೇಕು, ಟೈಮ್ ಆಯಿತು. ಎಲ್ಲ ಬಟ್ಟೆ ಪ್ಯಾಕಿಂಗಲ್ಲಿ
ಫ್ರೆಂಡ್ಸ್, ಮಮ್ಮಿ ಇದು ಬೇಕಾ ನಿಮಗೆ ಸ್ಟಿಕ್ಕರ್?
ಬೇಕು.
ಈ ಸ್ಟಿಕ್ಕರ್ನ ಮಮ್ಮಿಗೆ.
ಮುಲ್ಲಂಗಿ, ಬೇಳೆಕಾಳು, ಬೀನ್ಸು ಹಾಕಿ ಇವಾಗ ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಎಲ್ಲ ಬೇಗ ಬೇಗ ಮಾಡಬೇಕು, ಟೈಮ್ ಆಲ್ರೆಡಿ ಆಯಿತು. ಓಕೆ ಫ್ರೆಂಡ್ಸ್, ಸಾಂಬಾರಿಗೆಲ್ಲ ಇಟ್ಬಿಟ್ಟು ಮತ್ತೆ ಸಿಗ್ತೀನಿ.